చికెన్ అంటే ఒకటి కట్టి అక్క, ఇంకా గోధుమ కట్టు.
ಚಿಕನ್ ಯಾರೇ
ಕೊಡಮ್ಮ ಎರಡು ಮೀನು.
ಕೊಡ್ತೀನಿ ಸ್ವಾಮಿ.
ಪರೋಟ ಇಲ್ಲ.
ಆಯ್ತಾ?
ಮತ್ತೆ ಪರೋಟ
660.
So hi hello everyone, welcome back to Thaja Street Food. ನಾವಿವತ್ತು Hosur ಹತ್ರ ಬಂದಿದ್ದೀವಿ. Hosur ಹತ್ರ Charan Halli Mane oota ಅಂತ ಹೇಳ್ಬಿಟ್ಟು ಒಂದು ಹೋಟೆಲ್ ಇದೆ. ಎಂಥ ಊಟ ಗುರು ಗೊತ್ತಾ? ಮಟನ್ ಊಟ, ತಲೆ ಮಾಂಸ ಊಟ, ಬೋಟಿ ಊಟ, ಚಿಕನ್ನು, ಫಿಶ್ಶು, ವೆಜ್, ಜಾನ್ nonveg ಊಟಗಳು ಪಕ್ಕಾ ನಾಟಿ ಸ್ಟೈಲು ಸೌದೆ ಒಲೆಯಲ್ಲಿ ಮಾಡ್ಕೊಂಡು ಬಂದು ನಿಮಗೆ ಹಳ್ಳಿ ಮನೆ ಊಟ ಅಂತ ಬರೀ ಹಳ್ಳಿ ಮನೆ ಅಲ್ಲ ಇದು. ನಿಮಗೆ ನೋಡೋದಕ್ಕೂ ಅಷ್ಟೇ ವಾತಾವರಣ ಸಕ್ಕತ್ತಾಗಿ ಹಳ್ಳಿ ಮನೆ ಥರನೇ ಇದೆ. ಒಂದು ಅರ್ಗೆ ಗರಿನಲ್ಲಿ ಕಟ್ಟಿರುವಂಥ ಒಂದು ಮನೆಯಲ್ಲಿ ನಾವಂತೂ ಸಕ್ಕತ್ತಾಗಿರೋ ಒಂದು ಒಳ್ಳೆ ಫುಡ್ ತಿನ್ಕೊ ಬಂದ್ವಿ. ಲೊಕೇಶನ್ ಲಿಂಕು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಚೆಕ್ ಮಾಡಿಕೊಂಡು ಬರ್ಬೋದು, ನೀವು ಕೂಡ ಟ್ರೈ ಮಾಡ್ಬೋದು. ಸೊ ಹೋಗಿ ಪೂರ್ತಿ ವಿಡಿಯೋನ ನೋಡಿ, ಎಲ್ಲ ಡೀಟೇಲ್ಸು ಇದೆ. ನಾವಂತೂ ಒಳ್ಳೆ ಭರ್ಜರಿ ಊಟನ ಬ್ಯಾಟಿಂಗ್ ಮಾಡ್ಕೊಂಡು ಬಂದು ಈಗ ತಾನೇ ಹೋಗ್ತಾ ಇದ್ದೀನಿ.
ಅಣ್ಣ 290. ಕಲಿ ಆಫ್ ರೈಸ್ 150. ಮಟನ್ ಬೇಕಾದ್ರೆ ಅಲ್ಲ ಅದರಲ್ಲಿ ತಗೊಳ್ಳಿ ಸರ್.
என்ன சாப்பாடு எக்ஸ்ட்ரா வச்சுருங்களா? கொஞ்சம் சாதம் சேர்த்து வைங்க. சாதம்.
ಅಕ್ಕ, ಎರಡು ಮುದ್ದೆ ಕಟ್ಟಕ್ಕ.
తిన్నాక
ಅಲ್ಲ, ಪಾರ್ಸಲ್.
ಎಲೆನ ಕೊಡ್ತೀನಿ ಕೊಡಮ್ಮ.
పడతావా?
ಹಾಂ.
ఇంకేం చారు అనుకో.
ಸರ್ 150 ರೂಪಾಯಿ ಸ್ಕ್ಯಾನ್ பண்ணு. మా మూడు పరోటా అంటే సుత్తి తాతకి మా సార్కి ముద్ದೆ వీళ్ళకి ఇది చెడి మూడు పరోటా ఇచ్చేది
యా సార్ కడతా ఉన్నారు కాదు వాళ్ళకి మూడు ముద్దులు అదే కట్టరాం కట్టరాం.
మీకే. சார் பாக்ஸ் காலியாக இருக்கு. ரைஸ்னா நாட்டி கோழி, நார்மல் சிக்கனு, சிக்கன் லிவர் ஃப்ரை, அப்புறம் ரத்த பொரியல், தலைக்கறி, mutton, chicken normal chicken fry இருக்கும். சார் நாட்டிக்கோழி இந்த டைம் முடிஞ்சிடும். ஏன்னா கொஞ்சம் விரும்பி சாப்பிடுவாங்க நாட்டிக்கோழி என்னும்போது எல்லாருமே.
3 சாப்பாடு 3 கறி.
ಅಕ್ಕ ಏನಿದು?
ಸರ್ ಚಿಕನ್ ಫ್ರೈ ಇದು.
ಓಕೆ, ಏನು ರೇಟ್ ಇದು?
ಇದು 90 ರುಪೀಸ್ ಸರ್.
ಓಕೆ.
ಇದು ಬೋಟಿ ಗ್ರೇವಿ ಸರ್, ಮಸಾಲ 100 ರೂಪಾಯಿ ಸರ್.
ಬೋಟಿ. ಓಕೆ. 100 ರೂಪಾಯಿ ಪ್ಲೇಟು.
ಹಾಂ.
ಓಕೆ.
ಲಿವರ್ ಫ್ರೈ ಸರ್ 90 rupees sir.
ಹಾಂ. 90 rupees liver fry.
ಹಾಂ
Okay.
Sir ಇದು ಮಟನ್ ಸುಕ್ಕ.
Mutton sukka.
ಹೌದು ಸರ್.
ಓಕೆ. ಇದೆಷ್ಟು ಅಕ್ಕ?
ಇದು ಬಂದು 180 ಸರ್, ಮಟನ್ ಸುಕ್ಕ 180 ಇದು.
180 ರೂಪಾಯಿ. ಓಕೆ. ನಲ್ಲಿ ಮೂಳೆ ಎಲ್ಲ ಇದೆ.
ಹೌದು ಸರ್. ಮಟನ್ ಸುಕ್ಕ 180.
ಬೇರೆ?
ಬ್ಲಡ್ ಪೊರಿಯಲ್ ಸರ್.
ಬ್ಲೆಡ್ ಫ್ರೈ ಇದೆಷ್ಟಕ್ಕ?
ಹ್ಞೂ 50 rupees sir plate.
Okay.
ಇದು ಮಟನ್ ಸಾರು ಸರ್, ಸಾಂಬಾರು ಥರ ಇರುತ್ತೆ, ಮುದ್ದೆ ರೈಸ್ಗೆ ಚೆನ್ನಾಗಿರುತ್ತೆ ಅಂತ.
ಮಟನ್ ಸಾಂಬಾರು. ಓಕೆ. ಹಾಂ ಹಾಂ ಹಾಂ. ಇದೆಷ್ಟಕ್ಕ?
ಇದು 150 ಸರ್.
150 ರೂಪಾಯಿ.
ಹೌದು, 150 ರೂಪಾಯಿ ಸರ್.
ಸೂಪರ್. ಹಾಂ.
ತಲೆ ಮಾಂಸ ಸರ್ ಇದು.
ಓ, ತಲೆ ಮಾಂಸನೂ ಇದೆಯಾ ಇಲ್ಲಿ?
ಹೌದು ಸರ್.
ಓಕೆ, ಇದೆಷ್ಟಕ್ಕ?
120 ಸರ್, 120 ಸರ್.
120 ರೂಪಾಯಿ ತಲೆ ಮಾಂಸ.
120 ರೂಪಾಯಿ ತಲೆ ಮಾಂಸ, 150 ರೂಪಾಯಿ ಮಟನ್ನು, ರಕ್ತ ಪೊರಿಯಲ್ 50 ರೂಪಾಯಿ, ಮಟನ್ ಸುಕ್ಕ 180, ಚಿಕನ್ ಫ್ರೈ ಥರ ಇರುತ್ತೆ.
ಹಾಂ. ಮಟನ್ನು 50, 180. ಹಾಂ
ಇದು 90 ರುಪೀಸ್, 90 ರೂಪಾಯಿ.
ಹಾಂ.
ಬೋಟಿ ಅಂದ್ರೆ 100 ರೂಪಾಯಿ ಸರ್.
100 ರೂಪಾಯಿ.
ಲಿವರ್ ಫ್ರೈ 90 ರೂಪಾಯಿ ಸರ್.
ಹ್ಞೂ. 90 ರೂಪಾಯಿ.
ಫಿಶ್ಶು.
ಮೀನು ಇದೆ ಇಲ್ಲಿ.
ಹೌದು ಸರ್, ಮೀನು ಸರ್ ನಮ್ಮ ಅಂಗಡಿನಲ್ಲಿ ತುಂಬ ಫೇವ್ರೇಟ್ ಸರ್.
ಜಿಲೇಬಿನ ಇದು?
ಹೌದು ಸರ್, ಜಿಲೇಬಿ ಮೀನು.
ಇದೆಷ್ಟು ಕೊಡ್ತಿದ್ರಕ್ಕ?
ಇದು 70 ರೂಪಾಯಿ ಸರ್.
ಒಂದು ಮೀನು ದೊಡ್ಡದಾಗೆ ಇದೆ.
ಒಂದು ಮೀನು 70, ಒಂದು ದೊಡ್ಡದಾಗಿದೆ, 70 ರೂಪಾಯಿ ಸರ್.
ಸೂಪರ್. ಸರಿ. ಇದು ಓಪನ್ ಆಗಿ ಎಷ್ಟು ವರ್ಷ ಆಯ್ತು ಮೇಡಮ್ ಇದು?
ಸರ್ 15 ವರ್ಷ ಸರ್ ನಾನು.
15 ವರ್ಷದಿಂದ?
ಹೌದು ಸರ್.
ಓ, ಟೈಮಿಂಗ್ಸ್ ಏನಕ್ಕ ಇದು?
12ರಿಂದ 4 ಗಂಟೆ ಸರ್.
12ರಿಂದ.
నాటి కోడి ఒకటి ఖాళీ ఖాళీ.
ನಾಟಿ ಕೋಳಿ ಖಾಲಿಮಾ.
ಸೇರು వంట వేసిడమ్మా. முடிஞ்சுமா. 50 ரூபாண்ணா.
ಸೊ ಇಲ್ಲಿ ಆ್ಯಕ್ಚುಲಿ ಈ ಹೋಟ್ಲು ಹೇಳೋದಕ್ಕೆ ಹೆಸ್ರಿಗೆ ಮಾತ್ರ ಹಳ್ಳಿ ಮನೆ ಅಲ್ಲ ಗುರು. ನಿಮ್ಗೆ ವಾತಾವರಣನೂ ಅಷ್ಟೇ ಗರಿನ ಕಟ್ಟಿ ಮಾಡಿರ್ತಾರೆ, ಒಂಥರ ಚೆನ್ನಾಗಿದೆ, ಯುನೀಕ್ ಆಗಿದೆ, ಹಳ್ಳಿ ಮನೆ ಥರನೇ ಅನ್ಸುತ್ತೆ ನಿಮಗೆ ಬಂದರೆ ಒಳಗಡೆ. ಆಮೇಲೆ ಜನನಷ್ಟೇ ಕುತ್ಕೊಂಡು ತಿನ್ನೋದಕ್ಕೆ ವಿಶಾಲವಾಗಿರುವಂಥ ಒಂದು ಸ್ಪೇಸು, ನೆಮ್ಮದಿಯಾಗಿ ಕುತ್ಕೊಂಡು ತಿನ್ನುವಂಥದ್ದು. ಬಿಸಿಲು ಕೂಡ ಇದ್ರೂ ನಿಮಗೆ ಬಿಸಿಲು ಹೊಡೆಯೋದಿಲ್ಲ, ತಣ್ಣಗಿದೆ ಒಳಗಡೆ. ಆಮೇಲೆ ಬಿಸಿ ಬಿಸಿ nonveg ಊಟ, ಒಳಗಡೆ ತಣ್ಣಗಿದ್ರು ಬಿಸಿ ಬಿಸಿ nonveg ಊಟ. ನಮಗೆ ಈ ಥರ ನೀವೇ ಬಂದರೂ ಕೂಡ ಈ ಥರ ಕಪ್ಪಲ್ಲೇ ಕೊಡೋದು, ಈ ಥರ ಪಾತ್ರೆಯಲ್ಲೇ ಹಾಕಿ ಕೊಡೋವಂಥದ್ದು. ನಾರ್ಮಲಾಗಿ ಇದಕ್ಕೆ ಹಾಕ್ಕೊಡಲ್ಲ, ನೀವು ತೊಗೊಂಡು ಹಾಕೊಬೇಕಷ್ಟೇ. ಮುದ್ದೆಗೆ ಯಾವುದಕ್ಕೆ ಹೋಗ್ಬಿಡೋಣ, ಫಸ್ಟು ಸ್ವಲ್ಪ ಅಕ್ಕಿ ಎಲ್ಲ ಹಾಕಿ ಅನ್ನ ಹಾಕಿ ಮಾಡಿರೋಂಥ ಮುದ್ದೆ ನೋಡಿ. ಇದು ಆ್ಯಕ್ಚುಲಿ ಮಟನ್ ಫ್ರೈ, ಮಟನ್ ಮಸಾಲೆ ತೊಗೊಬೇಕಿತ್ತು, ಮಟನ್ ಮಸಾಲೆ ಖಾಲಿಯಾಗಿರುತ್ತೆ. ಸೊ ಬೋಟಿ ಸಾಂಬಾರಿದೆ, ತುಂಬ ವೆರೈಟಿ ಇದೆ ಒಟ್ಟಿನಲ್ಲಿ. ಪಕ್ಕ ಮಿಲ್ಟ್ರಿ ಹೋಟ್ಲು ಸ್ಟೈಲ್. ಮಸಾಲೆ ಗಟ್ಟಿ ಇದೆ ಗುರು, ಏನು ಸಾಮಾನ್ಯವಾಗಿಲ್ಲ ಒಟ್ಟಿನಲ್ಲಿ. ಗಟ್ಟಿಯಾಗಿ ಹಾಕಿ ಮಸಾಲೆ ತಿಂತಿದ್ರೆ ಆ ಸ್ಪೈಸಿನೆಸ್ಗೆ ಜುಟ್ಟು ಕುಣಿಬೇಕು, ಹಂಗಿದೆ ಗುರು. ಚೆನ್ನಾಗಿದೆ, ರುಚಿ ರುಚಿಯಾಗಿದೆ ಒಟ್ಟಿನಲ್ಲಿ. ಮಟನ್ ಟೇಸ್ಟ್ ಮಾಡೋಣ ಫಸ್ಟು. ಇದೇ ಅವಾಗಿಂದ ಟೆಂಪ್ಟಿಂಗ್ ಆಗಿ ಕಾಣ್ತಿರೋದು, ಸಖತ್ತಾಗಿ ಕಾಣ್ತಿದೆ ಮಟನು.
Mutton fry, mutton fry ಥರ ಇಲ್ಲ ಇದು, ಮಟನ್ ಸುಕ್ಕ ಥರ ಇದೆ. ಸ್ವಲ್ಪ ಸ್ಟ್ರಾಂಗ್ ಇರೋ ಮಸಾಲ, ಗಟ್ಟಿ ಮಸಾಲ ತಿಂತಿದ್ರೆ ಮಟನ್ ಜೊತೆ ಆ ಒಂದು ಮಸಾಲದು ಟೇಸ್ಟ್ ನಿಮಗೆ ಸುಕ್ಕ ಟೇಸ್ಟು ಯಥೇಚ್ಛವಾಗಿ ಸಿಗುತ್ತೆ. ಸ್ವಲ್ಪ ಆಯಿಲ್ ಬಿಟ್ಕೊಂಡ್ಬಿಟ್ಟಿದೆ ಅಲ್ಲ ಆಲ್ರೆಡಿ ನಿಮಗೆ ಮಸಾಲ, ರುಚಿಯಾಗಿದೆ ಒಟ್ಟಿನಲ್ಲಿ, ಸಖತ್ತಾಗಿದೆ. ಸೊ ತಲೆ ಮಾಂಸನೂ ಅಷ್ಟೇ ಸಿಕ್ಕಾಪಟ್ಟೆ ಫೇಮಸ್ಸು. ಮಟನು ಜಾಸ್ತಿ ಮೂವ್ಮೆಂಟ್ ಇತ್ತು, ಅದ್ರ ಜೊತೆ ನೆಕ್ಸ್ಟ್ ತಲೆ ಮಾಂಸನೂ ಚೆನ್ನಾಗಿ ಮೂವ್ಮೆಂಟ್ ಆಗ್ತಿತ್ತು. ತಲೆ ಮಾಂಸ ನೋಡೋಣ ಹೇಗಿರುತ್ತೆ ಅಂತ. ಹೊಸೂರಲ್ಲಿ ಆ್ಯಕ್ಚುಲಿ ಈ ಥರ ಒಂದು ನಾಟಿ ಸ್ಟೈಲಲ್ಲಿ ಮಾಡುವಂಥ ಒಂದು ಮಿಲ್ಟ್ರಿ ಹೋಟ್ಲು ಸ್ಟೈಲಲ್ಲಿ ಮಾಡುವಂಥ ಒಂದು ಹೋಟ್ಲ್ ಇದೆ ಅಂತ ಗೊತ್ತಿರಲಿಲ್ಲ. ಚೆನ್ನಾಗಿದೆ ತಲೆ ಮಾಂಸನೂ ಅಷ್ಟೇ ನೀಟಾಗಿ ಕ್ಲೀನ್ ಮಾಡಿದ್ದಾರೆ, ತುಂಬ ಸಾಫ್ಟಾಗಿಲ್ಲ. ಅಗ್ದು ತಿನ್ನಬೇಕು, ಅದ್ರ ರುಚಿನ ನಿಮಗೆ ಎಂಜಾಯ್ ಮಾಡಬೇಕು ಆ ಥರ ಅನಿಸುತ್ತೆ. ಸೊ ಬೋಟಿ ಮಸಾಲ, ಬೋಟಿ ಫ್ರೈ ಸಿಗಲ್ಲ ಇಲ್ಲಿ, ಬೋಟಿ ಮಸಾಲ ಸಿಗುತ್ತೆ. 2 ಪೀಸ್ ಬೋಟಿ ಮಸಾಲ ಎತ್ಕೊಂಡು ಟ್ರೈ ಮಾಡೋಣ. ಆಮೇಲೆ ಮುದ್ದೆ ತಿನ್ನಲ್ಲ, ಬೋಟಿ ಮಸಾಲ ಗ್ರೇವಿನೇ ಮಜಾ ಇದೆ, ಸಖತ್ತಾಗಿ ಸ್ಪೈಸಿಯಾಗಿ, ಜಾಸ್ತಿ ಸ್ವಲ್ಪ ಸ್ಪೈಸಿನ ರುಬ್ಬಿ ಎಲ್ಲ ಮಾಡ್ತಾರಲ್ಲ ಆ ಥರ ಇದೆ. ಏನಂದರೆ ನಿಮಗೆ ಜಾಸ್ತಿ ಬೋಟಿ ಟೇಸ್ಟ್ಗಿನ್ನ ಮಸಾಲಾದು ಟೇಸ್ಟು ಅರ್ಧೇ ಹಾಕಿ ಮಾಡಿರೋ ಮಸಾಲ ಟೇಸ್ಟ್ ಜಾಸ್ತಿ ಸಿಗುತ್ತೆ. ಇವಾಗ ನೀವು ಬೋಟಿ ತಿಂತಿದ್ರು ಅಷ್ಟೇ, ಬೋಟಿ ಜೊತೆ ಆ ಮಸಾಲೆ ಏನಿದೆಯಲ್ಲ ಫುಲ್ ಎಲ್ಲ ಹೀರ್ಕೊಂಬಿಟ್ಟಿರುತ್ತೆ ಬೋಟಿ, ಕಸ್ದಾಗೆಲ್ಲ ನಿಮಗೆ ಆ ಮಸಾಲೆ ಟೇಸ್ಟ್ ಜಾಸ್ತಿ ಸಿಗುತ್ತೆ. ಒಂಥರ ಮಿಲ್ಟ್ರಿ ಹೋಟ್ಲು, ಪಕ್ಕಾ military hotel, non veg military hotel ಥರ ನಿಮಗೆ ಇಲ್ಲಿ ಫೀಲ್ ಸಿಗುತ್ತೆ ತಿನ್ಬೇಕಾದ್ರೆ ಮಾಂಸ. ಇನ್ನು ಮೀನು ಸಿಗುತ್ತೆ, ಮೀನು ಕಡೆ ಹೋಗೋಣ ಲಾಸ್ಟು. ಮೀನು, ಓ ದಪ್ಪ ಮೀನು, ಆಹಾ ಹಾ ಹಾ ಹಾ, ಫ್ರೆಶ್ ಆಗಂತೂ ಇದೆ ನೋಡೋದಕ್ಕೆ,
ಚೇಂಜ್ ಇಲ್ಲ.
ಫ್ರೆಶ್ ಆಗಿದೆ, ಮಸಾಲನೂ ಹಿಡ್ಕೊಂಡಿದೆ. ಆಮೇಲೆ ಇಲ್ಲಿ ನಮ್ಮ ನಾರ್ಮಲ್ ನಮ್ಮೂರ ಕಡೆ ಸಿಗೋ ಥರ ಹುಳಿ ಹುಳಿ ಇಲ್ಲ ಒಟ್ಟಿನಲ್ಲಿ ಜಾಸ್ತಿ. ಆ ಒಂದು ತಿನ್ಬೇಕಾದ್ರೆ ಮೀನ್ದು ನಿಮಗೆ ಆ ಜಿಲೇಬಿ ಮೀನ್ದು ಆ ಮಾಂಸ ತಿನ್ಬೇಕಾದ್ರೆ ಮಸಾಲಾಗಿನ ಜಾಸ್ತಿ ಆ ಒಂದು ಮೀಟದು ಫ್ರೆಶ್ನೆಸ್ಸು ನಿಮಗೆ ಇವನ್ ತಿನ್ನೋದಕ್ಕೆ ಸಿಗುತ್ತೆ. ಜಾಸ್ತಿ ಹುಳಿ ಹುಳಿ ಅಂತ ಅನ್ಸಲ್ಲ, ಸ್ವಲ್ಪ ತೆಳ್ಳಗಿರೋದ್ರಿಂದ ಮೀನು ಸಾಂಬಾರು, ಮೀನು ಮಾತ್ರ ಸಖತ್ತಾಗಿದೆ ಫ್ರೆಶ್ ಆಗಿ. ಮೀಟ್ ಮಾತ್ರ ಕರ್ಗೋಯ್ತು ಬಾಯಲ್ಲಿ ತಿನ್ಬೇಕಾದ್ರೆ. TVS road ಇದೆ ಇದು, TVS factory ಇದೆ. ಆ ರೋಡಿಂದ ಬರ್ತಾ ಹೊಸೂರು ಕಡೆ ಹೋಗ್ತಾ ಇರೋವಂಥದ್ದು ಇದು. ಮಧ್ಯಾಹ್ನ ಇರುತ್ತೆ ಇವಾಗ ಆ್ಯಕ್ಚುಲಿಯಾಗಿ. ನಾರ್ಮಲಾಗಿ ಒಂದು 11:30 12 ಗಂಟೆ ಸ್ಟಾರ್ಟ್ ಆದರೆ 4, 4:30ವರೆಗೂ ಇರ್ತಾರಂತೆ. ಸ್ವಲ್ಪ ದಿನ ಆದಮೇಲೆ ಇಲ್ಲೇ ಅಡುಗೆ ಮಾಡ್ತಾರಂತೆ. ಈಗ ಅಡುಗೆನ ಮಾಡ್ಕೊಂಡು ತಂದು ಇಲ್ಲಿ ಕೊಡೋವಂಥದ್ದು. ಇನ್ನೊಂದು ಸ್ವಲ್ಪ ದಿನ ಆದಮೇಲೆ ಇಲ್ಲೇ 9 ಗಂಟೆ ಬೆಳಗ್ಗೆಯಿಂದ ಸ್ಟಾರ್ಟ್ ಮಾಡ್ತಾರಂತೆ. ನೀವು ಯಾರಾದ್ರು ಸುತ್ತಮುತ್ತ ಹೊಸೂರು ಕಡೆ ಬಂದರೆ ಈ ಥರ ನಾಟಿ ಸ್ಟೈಲ್ ಫುಡ್ನ ಮಿಸ್ ಮಾಡಿಬಿಡ್ರಿ, ಬಂದು ಎಂಜಾಯ್ ಮಾಡಿ. ಬಾಯ್.